ಕೆ ಜಿ ಎಫ್ ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ವಾಟರ್ ಪಾರ್ಕ್ ಆರಂಭಗೊಂಡಿದೆ. S A R fantasy water park ಇದು ಕೆಜಿಎಫ್ನ ಕ್ಯಾಸಂಬಳ್ಳಿ ರಸ್ತೆಯ ಬೀರನಕೊಪ್ಪದಲ್ಲಿ ಇದೆ. ಈ ಫ್ಯಾಂಟಸಿಯಲ್ಲಿ ವಾಟರ್ ಫಾಲ್ಸ್, ಲೈನ್ ಡ್ಯಾನ್ಸ್ ಸೇರಿದಂತೆ ಎಲ್ಲಾ ರೀತಿಯ ವಾಟರ್ ಗೇಮ್ಸ್ ಲಭ್ಯವಿದ್ದು, ಎಲ್ಲಾ ರೀತಿಯ ಸುರಕ್ಷಿತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಜೊತೆಗೆ ರೆಸ್ಟೋರೆಂಟ್ ಕೂಡ ಲಭ್ಯವಿದೆ. ಪಾರ್ಕಿಗೆ ಶಾಸಕಿ ರೂಪಕಲಾರವರು ಭೇಟಿ ನೀಡಿ ತಾಲೂಕಿನಲ್ಲಿ ಪ್ರವಾಸಿಗರತ್ತ ಅದ್ಭುತವಾಗಿ ನಿರ್ಮಿಸಿದ್ದಾರೆ ಎಂದು ಮಾಲೀಕರಿಗೆ ಪ್ರಶಂಸೆ ನೀಡಿದರು. ಈ ಸಂದರ್ಭದಲ್ಲಿ ಮಾಲೀಕರಾದ ಅಫ್ತಾಜ್ ಹುಸೇನ್, ನಯಾಜ್ ಅಹಮದ್, ಸೈಯದ್ ಮಾತಿನ್, ಕೃಷ್ಣಮೂರ್ತಿ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು.
ಏ ಜರ್ಮನ್ಗೆ ಹಾಕೋ. ಏಯ್ ಆಮು ಆಮುಗೆ ಹಾಕು, ಆಮು ಲಕ್ಷ್ಮಣನ್ಗೆ ಹಾಕು. ನಂದಾಗ ಹಾಕಿ, ಆಮು ಲಕ್ಷ್ಮಣನ್ಗೆ ಹಾಕು. ಹಾ, ನಂದಾಗ ಹಾಕು. ಏಯ್, ನಂದಾಗ ಹಾಕು.
ದಲ್ಲಿ ಅದೊಂದು ಟೂರಿಸ್ಟ್ ಪ್ಲೇಸ್ ನ ಇದೊಂದು ಒಳ್ಳೆ ಇನ್ನೋವೇಟಿವ್ ಆಗಿ ಕಾನ್ಸೆಪ್ಟ್ ಇಟ್ಕೊಂಡು ಒಂದ್ ದರ್ಗಾ ಹತ್ರ ಪ್ರತಿದಿನ ಒಂದ್ ಪವಿತ್ರವಾಗಿರುವಂತ ದರ್ಗಾ ಹತ್ರ ಸಾವಿರಾರು ಜನ ಬರ್ತಾರೆ. ಒಂದ್ ವರ್ಷದಲ್ಲಿ ಲಕ್ಷಾಂತರ ಜನ ದರ್ಶನ ಮಾಡುವಂತ ಜಾಗದಲ್ಲಿ ಮಕ್ಕಳ ಜೊತೆ ದೊಡ್ಡೋರ್ ಜೊತೆ ಎಲ್ಲ ಬರ್ತಾರೆ. ಹೊರಗಡೆ ಆಚೆ ಬಂದಾಗ ಮಕ್ಕಳಿಗೂ ಒಂದ್ ಎಂಟರ್ಟೈನ್ಮೆಂಟ್ ಇರ್ಲಿ, ಯಾರಿಗಾದ್ರೂ ಆಗ್ಲಿ ಹೊರಗಡೆ ಬಂದಾಗ ಒಂದ್ ಎಂಟರ್ಟೈನ್ಮೆಂಟ್ ಇರ್ಲಿ ಅಂತ ಹುಸೇನ್ ಅಂತ ಕಾಂಗ್ರೆಸ್ ಪಕ್ಷ
ಹುಸೇನ್ ಆಫ್ತಾಬ್ ಹುಸೇನ್
ಹುಸೇನ್ ಅಫ್ತಾಬ್ ಹುಸೇನ್ ಹಾ ಅಫ್ತಾಬ್ ಹುಸೇನ್ ಅಂತ ಅವರು ಕಾಂಗ್ರೆಸ್ ಪಕ್ಷದ ಮುಖಂಡರು.
ಆಫ್ತಾಬ್ ಹುಸೇನ್
ಬಂಗಾರಪೇಟೆಯಲ್ಲಿ ಈಗ ಸ್ಥಳೀಯವಾಗಿ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ.
ಅಧ್ಯಕ್ಷ ಮೈನಾರಿಟಿ
ಬಹಳ ವರ್ಷದಿಂದ ಮೈನಾರಿಟಿಯಲ್ಲಿ ಗುರುತಿಸ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಬರುವಂತ ದಿನದಲ್ಲಿ ಈ ತರ ಒಂದು ಪವಿತ್ರವಾಗಿರೋ ದರ್ಗಾ ಪಕ್ಕದಲ್ಲಿ ಇಂಥದ್ದೊಂದು ಇನ್ನೋವೇಟಿವ್ ಆಗಿರುವಂತ ಕಾನ್ಸೆಪ್ಟ್ ವಾಟರ್ ಪಾರ್ಕ್ ನ ಮಾಡಿದ್ದಾರೆ. ಅದು ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲೂ ನಮ್ಗೆ ಕೆ ಜಿ ಎಫ್ ಸುತ್ತಮುತ್ತದಲ್ಲೂ ಎಲ್ಲೂ ಇರ್ಲಿಲ್ಲ ಒಂದ್ ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ಅಲ್ಲಿ.
ಸರೌಂಡಿಂಗ್
ಇದು ಕೂಡ ಕೆ ಜಿ ಎಫ್ ಹತ್ರನೇ ಇದೆ.
ಹೌದು,
ಮಕ್ಕಳಿಗೆ ವಿಶೇಷವಾಗಿ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂತ ರೀತಿಯಲ್ಲಿ ಮಾಡಿದ್ದಾರೆ. ಖಂಡಿತವಾಗೂ ಒಂದು ಹೊಸ ತರ ಆಲೋಚನೆ ಆದ್ರೂ ಕೂಡ ಯಾರೇ ಆಗ್ಲಿ ಸ್ಕೂಲ್ಗೆ ಹೋಗೋದ್ರಿಂದ ಕಾಲೇಜ್ಗೆ ಹೋಗೋ ಮಕ್ಕಳವರೆಗೂ ಇದೊಂದು ಎಂಟರ್ಟೈನ್ಮೆಂಟ್ ತರ. ಆ, ಇದನ್ನ ಎಲ್ಲೂ ಮಾಡಕ್ ಆಗಿರ್ಲಿಲ್ಲ ಕೆ ಜಿ ಎಫ್ ಅಲ್ಲಿ. ಇದೊಂದು ಹೊಸದಾಗಿ ಮಾಡಿದ್ದಾರೆ. ನಾನು ಅದನ್ನ ಹಾರೈಸ್ತೀನಿ ಅವ್ರಿಗೆ.
ಒಳ್ಳೇದು.
ಮಕ್ಕಳು ಬರುವಂತ ಜಾಗದಲ್ಲಿ ಜೋಪಾನ, ಸೆಕ್ಯೂರಿಟಿ ಮೆಜರ್ಸ್, ಸೇಫ್ಟಿ ಮೆಜರ್ಸ್ ಕೊಡ್ಲಿ ಅಂತ, ಅದ್ರ ಬಗ್ಗೆನೂ ಸ್ವಲ್ಪ ಕಾಳಜಿ ವಹಿಸ್ಲಿ ಅಂತ ಹೇಳ್ತೀನಿ. ಕ್ಲೀನ್ಲಿನೆಸ್ ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳ್ತಾ ಇದನ್ನ ತುಂಬಾ
ಜನರ ನಾಡಿ ಮಿಡಿತ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಾರೆ.
जरा जरा करो, बीच में बात करो.
ಇದಪ್ಪ.
ಇದು ಎಷ್ಟು ಒಂದು ಎಷ್ಟು ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಆಗುತ್ತೋ, ಆದ್ರೆ ಕ್ಲೀನ್ಲಿನೆಸ್ಗೂ ಕೂಡ ನಾವು ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತೆ. ಒಂದ್ ನೂರಾರು ಜನ ಮಕ್ಕಳು ಬಂದು ಹೋಗೋ ಜಾಗ ಅಷ್ಟು ಹೈಜಿನಿಕ್ ಕೂಡ ಮೇಂಟೈನ್ ಮಾಡ್ಬೇಕಾಗತ್ತೆ. ಅವ್ರಿಗೆ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದೀನಿ. ಆಗೋವರ್ಗುನು ಅದ್ ಒಂದ್ ಕಾನ್ಸೆಪ್ಟ್ ಅಲ್ಲಿ ಆಗಿರುತ್ತೆ.
ಹೌದು.
ಆಗಾದ್ಮೇಲೆ ಮೇಂಟೆನೆನ್ಸ್ ಮಾಡೋದು, ಎಲ್ಲಾ ತರದವ್ರನ್ನು ಸುಧಾರಿಸೋದು ತುಂಬಾ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಇನ್ ಮೇಲೆ ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಆದ್ರೂ ಒಳ್ಳೆ ಇಂಟೆನ್ಷನ್ ಇಂದ ಮಾಡಿದ್ದಾರೆ, ಒಳ್ಳೇದಾಗ್ಲಿ ಅವ್ರಿಗೆ, ಅವ್ರ ಕುಟುಂಬಕ್ಕೆ. ಇಲ್ಲಿ ಬರೋ ಅಂತವ್ರಿಗೆ ಅದು ಒಂದ್ ಖುಷಿ. ಆ, ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ಆ ಒಂದ್ ಸ್ಯಾಟರ್ಡೇಸೋ ಸಂಡೇಸೋ ಖುಷಿ ಪಡ್ತಾರೆ, ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಇನ್ನೆಲ್ಲೂ ಹೊರಗಡೆ ಕರ್ಕೊಂಡು ಹೋಗಕ್ಕಲ್ಲ ಅನ್ನೋಂತ ಕಾನ್ಸೆಪ್ಟ್ ಇಂದ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಯಾರೇ ಬಂದ್ರು ಇದಕ್ಕೆ ಎಷ್ಟು ಕ್ಲೀನ್ಲಿನೆಸ್ ಕೊಡ್ಬೇಕು, ಹೈಜಿನಿಕ್ ಆಗಿರ್ಬೇಕು, ಸೇಫ್ಟಿ ಮೆಜರ್ಸ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳ್ತಾ, ಖುಷಿ ಇದೆ. ನನ್ನ ಕರೆದಿದ್ರು, ಕಾರಣಾಂತರಗಳಿಂದ ಬರಕ್ಕಾಗಿರ್ಲಿಲ್ಲ. ಅದಕ್ಕೆ ಇವತ್ತು ಬಂದು ಅವ್ರನ್ನ ಪರ್ಸನಲ್ ಆಗಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಮಾತಾಡಿ ವಿಶ್ ಮಾಡಿ.
ಮೇಡಮ್, ಈಗ ನಿನ್ನೆ ನಿನ್ನೆ ಎಸ್ ಎನ್ ನಾರಾಯಣಸ್ವಾಮಿ ಅವರು ಬಂದು ಇಲ್ಲಿ ಅರವತ್ತು ಕೋಟಿ ರೂಪಾಯಿ ಕೆ ಜಿ ಎಫ್ ಬಿಡುಗಡೆ ಮಾಡಿದ್ದೀನಿ, ಡಿ ಪಿ ಆರ್ ಕೂಡ ಆಗಿದೆ
वहाँ वहाँ दरगाह में।
ಮತ್ತೆ.
ಅಂತ ಒಂದು ಮಾತು.